ಓಂ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಃ ಭುವಿ ಭಾವುಕಾಃ. ದಾರಿದ್ರ್ಯದುಃಖಜ್ವರದಾಹಿತಾನಾಂ ಮಾಯಾಪಿಶಾಚಿ ಪರಿಮರ್ದಿತಾನಾಂ ಸಂಸಾರಸಿಂಧೌ ಪರಿಪಾತಿತಾನಾಂ ಕ್ಷೇಮಾಯ ವೈ ಭಾಗವತಂ ಪ್ರಗರ್ಜತಿ. ಸಾಂಕೇತ್ಯಂ ಪಾರಿಹಾಸ್ಯಂ ವಾ ಸ್ತೋಭಂ ಹೇಲನಮೇವ ವಾ ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿದುಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿಯವರೆಗೆ ಈ ಪಾಠದಲ್ಲಿ ನರಸಿಂಹದೇವರು ಪ್ರತ್ಯಕ್ಷವಾದ ಬಳಿಕ ಯಾರ್ಯಾರು ಹೇಗೆ ಆ ಪರಮಾತ್ಮನ ಸ್ತೋತ್ರವನ್ನು ಮಾಡಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ದಾರೆ, ನಿರೂಪಣೆ ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೆ ಪಿತೃದೇವತೆಗಳೆಲ್ಲ ಆ ಪರಮಾತ್ಮನನ್ನ ಕೊಂಡಾಡ್ತಾ ಇದ್ದಾರೆ. ಈಗ ಸಿದ್ಧರು ಅಂತ ದೇವತೆಗಳಲ್ಲಿ ಒಂದು ಗಣ ಇದೆ. ಆ ಗಣದವರ ವಿಶೇಷತೆ ಏನು ಅಂದ್ರೆ, ಅವ್ರಿಗೆ ತಾವ್ ಎಲ್ಲಿರ್ತಾರೋ ಅಲ್ಲಿ ಅಂತರ್ಧಾನರಾಗುವ ಸಾಮರ್ಥ್ಯ ಇದೆ. ಅಂದ್ರೆ ಎಲ್ಲರ ಮಧ್ಯದಲ್ಲಿದ್ದು ಯಾರಿಗೂ ಕಾಣಿಸಿಕೊಳ್ಳದೇ ಇರುವಂತಹ ಶಕ್ತಿ ಅದು ಅಂತರ್ಧಾನ ಶಕ್ತಿ. ಇಂತಹ ಅಂತರ್ಧಾನ ಶಕ್ತಿಯನ್ನ ತಾನು ಕೆಟ್ಟ ಬಯಕೆಗಳನ್ನ ಹೊಂದಿದಂತಹ ಮನಸ್ಸಿನಿಂದ ತಪಸ್ಸು ಮುಂತಾದವುಗಳೆಲ್ಲವನ್ನ ಆಚರಣೆ ಮಾಡಿ ನಮ್ಮಲ್ಲಿರುವಂತಹ ಆ ಶಕ್ತಿ ಕುಂದುವ ಹಾಗೆ ಮಾಡ್ತಾ ಇದ್ದಾನೆ, ಅಪಹಾರ ಮಾಡ್ತಾ ಇದ್ದಾನೆ.
ಕೆಲವೊಂದಿಷ್ಟು ಜನ ಸಹಜವಾಗಿ ಸದ್ಗುಣಗಳು ಅವರಲ್ಲಿ ಇಲ್ಲದೆ ಹೋದರೂ ಕೂಡ ತಾವು ತಮ್ಮ ಸ್ವಂತ ಬಲದಿಂದಾಗಿ ಅವುಗಳನ್ನ ಗಳಿಸದೆ ಹೋದರೂ ಕೂಡ ಯಾರು ಅದನ್ನ ಗಳಿಸಿಕೊಂಡಿರ್ತಾರೋ ಅಂತಹ ವ್ಯಕ್ತಿಗಳಿಂದ ಅದನ್ನ ಅಪಹಾರ ಮಾಡ್ತಾರೆ. ಅಪಹಾರ ಮಾಡಿಕೊಂಡು ಅದರಿಂದ ಜೀವನವನ್ನು ನಡೆಸ್ತಾ ಇರ್ತಾರೆ. ಇನ್ನೊಬ್ಬರಿಗೆ ಅನ್ಯಾಯವನ್ನು ಕೊಟ್ಟು ಅನ್ಯಾಯದ ಮಾರ್ಗದಿಂದ ಜೀವನವನ್ನು ನಡೆಸುವಂತಹ ದುರಾತ್ಮರು. ಅಂತಹ ಜನರ ಮಧ್ಯದಲ್ಲಿ ಸೇರಿದವನು ಈ ಹಿರಣ್ಯಕಶಿಪು ಮಹಾದುಷ್ಟ. ಅನ್ಯಾಯದ ಮಾರ್ಗದಲ್ಲಿ ನಡೆದು ತಪಸ್ಸುಗಳಿಂದ ನಮ್ಮಲ್ಲಿರುವ ಸಾಮರ್ಥ್ಯವೆಲ್ಲವೂ ಕುಂದುವ ಹಾಗೆ ಮಾಡಿ ನಮ್ಮಲ್ಲಿರುವ ಅಂತರ್ಧಾನ ಸಾಮರ್ಥ್ಯವನ್ನು ಅಪಹಾರ ಮಾಡಿಬಿಟ್ಟಿದ್ದ. ನಾವು ಅಂತರ್ಧಾನರಾಗಿಯೂ ಭಗವಂತನನ್ನ ಆರಾಧನೆ ಮಾಡದಂತೆ ನಮ್ಮನ್ನ ತಡೆದಿದ್ದ. ಅಂತಹ ವ್ಯಕ್ತಿಯನ್ನ ನರಸಿಂಹದೇವರೇ ನೀವು ಉಗುರಿನಿಂದ ಸೀಳಿ ಹಾಕಿದ್ದೀರಿ. ಇಂತಹ ನಿನಗೆ ನಮಸ್ಕಾರವನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ವಿದ್ಯಾಧರರು ಅಂತ ವಿದ್ಯಾಧರ ದೇವತೆಗಳು ವಿದ್ಯೆಯನ್ನ ಉಪದೇಶಿಸುವಂತಹ ಅಜ್ಞರಾದಂತಹ ಜನರಿಗೆ ಒಳ್ಳೆ ವಿದ್ಯಾ ಸಂಪತ್ತನ್ನ ಕೊಡುವಂತಹ ದೇವತೆಗಳು. ಅವರು ಹೇಳ್ತಾ ಇದ್ದಾರೆ, ನಾವು ಭಗವಂತನನ್ನ ನಾನಾ ವಿಧವಾದ ಉಪಾಸನೆಗಳಿಂದ ಉಪವಾಸ ವನವಾಸಾದಿಗಳೆಲ್ಲವನ್ನ ಮಾಡಿ ಕಷ್ಟದಿಂದ ಆ ಪರಮಾತ್ಮನನ್ನ ಒಲಿಸಿಕೊಂಡಿದ್ದೇವೆ. ನಾವು ಕಷ್ಟದಿಂದ ಪರಮಾತ್ಮನನ್ನು ಒಲಿಸಿಕೊಂಡು ಅವನ ಆರಾಧನೆಯನ್ನು ಮಾಡಿ ಸಂಪಾದನೆ ಮಾಡಿದಂತಹ ಎಲ್ಲವನ್ನೂ ಕೂಡ ಇವ ಅಪಹಾರ ಮಾಡ್ತಾ ಇದ್ದಾನೆ. ತನ್ನ ತಪಸ್ಸಿನ ಬಲದಿಂದಾಗಿ ಆ ಎಲ್ಲ ಸಂಪತ್ತನ್ನ ಅಪಹಾರ ಮಾಡಿ ನಮಗೆ ಬಹಳ ಆತಂಕವನ್ನುಂಟು ಮಾಡಿದ್ದ. ಇಂತಹ ವ್ಯಕ್ತಿಯನ್ನ ಸಂಹಾರ ಮಾಡಿ ನಿನ್ನ ಸಾಮರ್ಥ್ಯವನ್ನ ತೋರಿಸಿ ಅವನನ್ನ ಸಂಹಾರ ಮಾಡಿ ನಮ್ಮನ್ನ ಉದ್ಧಾರ ಮಾಡಿದೆ, ನಿನಗೆ ನಮಸ್ಕಾರ. ನಾಗಾದಿ ದೇವತೆಗಳೆಲ್ಲ, ನಾಗಗಣದವರೆಲ್ಲ ಹೇಳ್ತಾ ಇದ್ದಾರೆ, ನಾಗಗಣಗಳ ಹತ್ತಿರ ವಿಶೇಷವಾಗಿ ಉಪಲಬ್ಧವಾಗುವಂತಹದ್ದು ಸಂಪತ್ತು, ರತ್ನ, ಮುತ್ತು ಇವೆಲ್ಲವೂ ಕೂಡ ನಾಗಲೋಕಗಳಲ್ಲಿ ಹೇರಳವಾಗಿ ದೊರೆಯುತ್ತೆ. ಅಂತಹ ನಮ್ಮಲ್ಲಿರುವಂತಹ ಸ್ತ್ರೀ ರತ್ನಗಳನ್ನ, ಅಮೂಲ್ಯವಾದಂತಹ ಬೆಲೆಬಾಳುವಂತಹ ವಜ್ರ ವೈಢೂರ್ಯಾದಿಗಳನ್ನ ಇವನು ಅಪಹಾರ ಮಾಡಿದ್ದ.
ಈ ರೀತಿಯಾಗಿ ಮಾಡಿದ್ರಿಂದ ನಮ್ಮ ಸಂಪತ್ತನ್ನ ಅಪಹಾರ ಮಾಡಿದಂತಹ ದುರಾತ್ಮನಿಗೆ ನೀನು ತಕ್ಕ ಶಿಕ್ಷೆಯನ್ನು ಕೊಟ್ಟಿದ್ದೆ ಅಂತ ಬಹಳ ಸಂತೋಷವಾಗಿದೆ. ನಮ್ಮ ಸ್ತ್ರೀಯರಿಗೂ ಕೂಡ ಅವರನ್ನ ಅಪಹಾರ ಮಾಡಿದಂತಹ ವ್ಯಕ್ತಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟಿದ್ದೆ ಅಂತ ಬಹಳ ಸಂತುಷ್ಟರಾಗಿದ್ದಾರೆ. ಪರಮಾತ್ಮ ನಿನಗೆ ನಮಸ್ಕಾರ. ಮನುಗಳೆಲ್ಲ ಹೇಳ್ತಾ ಇದ್ದಾರೆ. ಅಂದ್ರೆ ಮನ್ವಂತರಕ್ಕೆ ಅಧಿಪತಿಗಳಾದಂತಹ ಮನುಗಳು, ನಾವೆಲ್ಲ ನಿನ್ನ ಆದೇಶಕ್ಕೆ ಕಟ್ಟು ಬಿದ್ದು ನೀನು ಮಾಡಿದ ಆದೇಶದಂತೆ ನಾವು ನಡೀತಾ ಜೀವನವನ್ನ ನಡೆಸ್ತಾ ಇದ್ದಂತಹ ವ್ಯಕ್ತಿಗಳು. ಆದ್ರೆ ಯಾವುದು ಧರ್ಮ ಯಾವುದು ಅಧರ್ಮ ಅಂತ ನೀನು ಜಗತ್ತಿನಲ್ಲಿ ಯಾವ ಚೌಕಟ್ಟನ್ನ ಹಾಕಿ ಕೊಟ್ಟಿದ್ದೀಯೋ ಆ ಚೌಕಟ್ಟನ್ನ ಮೀರಿ ನಿಂತು ಈ ದುಷ್ಟ ನಮ್ಮ ಲೋಕದ ಧರ್ಮಾಧರ್ಮಗಳ ವ್ಯವಸ್ಥೆಯನ್ನ ಕುಲಗೆಡಿಸಿ ಬಿಟ್ಟಿದ್ದ, ಹಾಳು ಮಾಡಿದ್ದ. ಅಂತಹ ದುಷ್ಟನ ಸಂಹಾರವನ್ನ ಮಾಡಿ ಪರಮಾತ್ಮ ಲೋಕದಲ್ಲಿರುವ ಎಲ್ಲ ಜನರಿಗೂ ಕೂಡ ಹಿತವನ್ನುಂಟು ಮಾಡಿದ್ದಿ. ಇಂತಹ ನಿನಗೆ ನಮಸ್ಕಾರ. ನಾವೆಲ್ಲ ನಿನ್ನ ಸೇವಕರಾಗಿದ್ದೇವೆ. ನೀನು ಏನು ಆಜ್ಞೆ ಮಾಡ್ತೀಯೋ ಆ ಆಜ್ಞೆಯನ್ನ ಶಿರಸಾ ವಹಿಸಿ ಪಾಲಿಸ್ಲಿಕ್ಕೆ ಅಂತ ಸನ್ನದ್ಧರಾಗಿದ್ದೇವೆ. ನಮಗೆ ಆದೇಶ ಕೊಡು. ಅವರ ಮಾತುಗಳನ್ನ ಶ್ಲೋಕದ ಮುಖಾಂತರವಾಗಿ ನೋಡ್ತಾ ಹೋಗೋಣ. ಯೋನೋ ಗತಿಂ ಯೋಗ ಸಿದ್ಧಾಮ ಸಾಧು ಪ್ರಹಾರ್ಷೀದ್ಯೋ ಸಾಧು ಅಹಾರ್ಷೀದ್ಯೋಗ ತಪೋಬಲೇನ ನಾನಾದರ್ಪಂ ತಂ ನಖೈರ್ನಿರ್ದದಾರ ತಸ್ಮೈ ತುಭ್ಯಂ ಪ್ರಣಮಾಮೋ ನೃಸಿಂಹ. ನಮ್ಮಲ್ಲಿದ್ದಂತಹ ಅಂತರ್ಧಾನಾದಿ ಶಕ್ತಿಗಳೆಲ್ಲವನ್ನೂ ಕೂಡ ತನ್ನ ಅಯೋಗ್ಯವಾದಂತಹ ತಪಸ್ಸು, ಕೆಟ್ಟದಾದ ಭಾವನೆಯಿಂದ ಮಾಡಿದಂತಹ ತಪಸ್ಸುಗಳಿಂದ ಅಪಹಾರ ಮಾಡಿದ್ದಾನೆ. ಅಪಹಾರ ಮಾಡಿದ ಸಂಪತ್ತನ್ನ ಇವನು ಕೆಟ್ಟ ಕಾರ್ಯಗಳಿಗೆ ಬಳಸ್ತಾ ಇದ್ದ. ಅವನನ್ನ ನೀನು ಸಂಹಾರ ಮಾಡಿ ನಮಗೆ, ಲೋಕದ ಜನರಿಗೆ ಉದ್ಧಾರವನ್ನು ಮಾಡಿದ್ದಿ. ನಮ್ಮೆಲ್ಲರನ್ನೂ ಕೂಡ ಸಮಾಧಾನಗೊಳಿಸಿದ್ದಿ, ನಮ್ಮ ರಕ್ಷಣೆಯನ್ನು ಮಾಡಿದ್ದಿ. ಪರಮಾತ್ಮ ನಿನಗೆ ನಮಸ್ಕಾರ. ವಿದ್ಯಾಧರರು ಹೇಳ್ತಾ ಇದ್ದಾರೆ, ವಿದ್ಯಾಂ ಪೃಥಕ್ ಧಾರಣಯಾನುರುದ್ಧಾಂ ನ್ಯಷೇಧದಜ್ಞೋ ಬಲವೀರ್ಯ ದೃಪ್ತಃ ಬಲದೃಪ್ತ ವೀರ್ಯಃ ಸ ಯೇನ ಸಂಖ್ಯೆ ಪಶುವದ್ಧತಸ್ತಂ ಮಹಾನ್ ನೃಸಿಂಹಂ ಪ್ರಣತಾಸ್ಮ ನಿತ್ಯಂ. ನಾವೆಲ್ಲ ಮಹಾವಿದ್ಯೆಗಳನ್ನ ಬಹಳ ಸಾಧನೆಯ ಫಲವಾಗಿ ಪಡೆದಂತಹ ವ್ಯಕ್ತಿಗಳು. ನಮ್ಮಲ್ಲಿದ್ದ ವಿದ್ಯೆಯನ್ನ ಅಪಹಾರ ಮಾಡಿ ನಮಗೆ ದೊಡ್ಡ ಅನರ್ಥವನ್ನು ತಂದುಕೊಟ್ಟಂತಹ ಹಿರಣ್ಯಕಶಿಪುವನ್ನ ರಣರಂಗದಲ್ಲಿ ಶತ್ರುವನ್ನ ಸದೆಬಡಿಯುವಂತೆ ಅನಾಯಾಸವಾಗಿ ಸಂಹಾರ ಮಾಡಿದ್ದಿ. ಅಂತಹ ನಿನಗೆ ನಮಸ್ಕಾರ.
ನಾಗಗಳೆಲ್ಲ ಹೇಳ್ತಾ ಇದ್ದಾರೆ, ಏನ ಪಾಪೇನ ರತ್ನಾನಿ ಸ್ತ್ರೀ ರತ್ನಾನಿ ಹೃತಾನಿ ನಃ ತದ್ವಕ್ಷಃ ಪಾಟನೇನಾಸಾಂ ದತ್ತಾನಂದ ನಮೋಸ್ತುತೆ. ನಮಗೆಲ್ಲ ಸಂತೋಷವನ್ನು ಕೊಟ್ಟಿದ್ದೆ ನರಸಿಂಹ. ನಮ್ಮಲ್ಲಿದ್ದ ಅಮೂಲ್ಯವಾದ ರತ್ನಗಳನ್ನ, ಬರೀ ರತ್ನಗಳನ್ನಷ್ಟೇ ಅಲ್ಲ, ಸ್ತ್ರೀಯರನ್ನು ಕೂಡ, ಸ್ತ್ರೀ ರತ್ನಗಳನ್ನು ಕೂಡ ಅಪಹಾರ ಮಾಡಿದ ಮಹಾದುಷ್ಟ ಈ ಹಿರಣ್ಯಕಶಿಪು. ಅವನ ವಕ್ಷಸ್ಥಳವನ್ನ ಸೀಳುವ ಮುಖಾಂತರವಾಗಿ ನಮಗೆ, ನಮ್ಮ ಮನೆಯವರಿಗೆ, ನಮ್ಮ ಸ್ತ್ರೀಯರಿಗೆ ಬಹಳ ಸಂತೋಷವನ್ನ ಕೊಟ್ಟಿದ್ದಿ ಪರಮಾತ್ಮ, ನಿನಗೆ ನಮಸ್ಕಾರ. ಮನುಗಳೆಲ್ಲ ಹೇಳ್ತಾ ಇದ್ದಾರೆ, ಮನವೋ ವಯಂ ತವ ನಿದೇಶಕಾರಿಣೋ ದಿತಿಜೇನ ದೇವ ಪರಿಭೂತ ಸೇತವಃ ಭವತಾ ಖಲಃ ಸಮುಪಸಂಹೃತಃ ಪ್ರಭೋ ಕರವಾಮತೆ ಕಿಮನುಷಾಧಿ ಕಿಂಕರಾನ್. ಅವೆಲ್ಲ ಮನುಗಳು, ನೀನ್ ಈ ಕೆಲಸ ಮಾಡು ಅಂತ ನಮಗ ಆದೇಶ ಕೊಟ್ಟಿದ್ದಿ, ನಾವ್ ಆ ಕೆಲಸ ಮಾಡ್ತಾ ಇದ್ವು. ಆದರೆ ಈ ದುಷ್ಟನಾದ ಹಿರಣ್ಯಕಶಿಪುವಿನ ಅಡೆತಡೆಯಿಂದ ನಿನ್ನ ಆದೇಶವನ್ನ, ಧರ್ಮದ ಚೌಕಟ್ಟನ್ನ ಸರಿಯಾಗಿ ಪಾಲಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಯಾವ ಧರ್ಮ ಕಾರ್ಯಗಳಿದೆಯೋ ಅದನ್ನ ಮಾಡ್ಲಿಕ್ಕೆ ಅಂತ ಹೊರಟ್ರೆ ಆ ಜನರಿಗೆಲ್ಲ ಪೀಡೆಯನ್ನು ಕೊಡ್ತಾ ಇದ್ದ. ಈಗಂತಹ ವ್ಯಕ್ತಿಯನ್ನ ಸಂಹಾರ ಮಾಡಿದ್ದಿ, ನಾವೆಲ್ಲ ಈಗ ಸಿದ್ಧರಾಗಿದ್ದೇವೆ ನಿನ್ನ ಆದೇಶವನ್ನು ಪಾಲಿಸ್ಲಿಕ್ಕೆ. ನಮ್ಮಿಂದ ಯಾವ ಸೇವೆ ಆಗಬೇಕು ಹೇಳು, ನಾವು ಸಿದ್ಧರಾಗಿದ್ದೇವೆ ಅಂತ ಹೇಳ್ತಾ ಇದ್ದ. ಪ್ರಜಾಪತಯ ಊಜುಹು ಪ್ರಜೇಶಾ ವಯಂ ತೇ ಪರೇಶಾಭಿಸೃಷ್ಟಾ ನಯೇನ ವೈ ನಯೇನ ಪ್ರಜಾ ವೈ ಸೃಜಾಮೋ ನಿಷಿದ್ಧಾಃ ಸ ಏಷ ತ್ವಯಾ ಭಿನ್ನ ವಕ್ಷಾನುಷೇತೆ ಜಗನ್ಮಂಗಲಂ ಸತ್ವಮೂರ್ತೇವತಾರಃ. ಪ್ರಜಾಪತಿಗಳೆಲ್ಲ ಹೇಳ್ತಾ ಇದ್ದಾರೆ, ನಾವೆಲ್ಲ ಪ್ರಜಾಪತಿಗಳು, ನಿನ್ನಿಂದ ನಾವೆಲ್ಲ ಹುಟ್ಟಿದ್ದೇವೆ, ಪ್ರಜಾ ಸೃಷ್ಟಿ ಕಾರ್ಯಕ್ಕೋಸ್ಕರ ಅಂತ ನೀ ನಮ್ಮನ್ನ ಸೃಷ್ಟಿ ಮಾಡಿರೋದು. ಆದ್ರೆ ನಮ್ಮಿಂದ ಪ್ರಜೆಗಳು ಸೃಷ್ಟರಾದ್ರು ಅಂತಂದ್ರೆ ವೈಷ್ಣವರಾದ ಪ್ರಜೆಗಳೇ, ಭಗವದ್ ಭಕ್ತರಾದ ಪ್ರಜೆಗಳೇ ಹುಟ್ಟುವವರು. ಆದರೆ ಇವನು ಮಹಾವಿಷ್ಣು ದ್ವೇಷಿ, ನಿನ್ನ ನಿನ್ನ ಭಕ್ತರನ್ನ ಮಹಾದ್ವೇಷ ಮಾಡುವಂತಹ ವ್ಯಕ್ತಿ ಇವನು. ಎಲ್ಲಿಯೂ ಸತ್ಸಂತಾನ ಆಗದೇ ಇರೋ ಹಾಗೆ ನಮ್ಮನ್ನ ತಡೆದು ಬಿಟ್ಟಿದ್ದ. ನಿನ್ನಿಂದ ಜನಿಸಿದ ನಮ್ಮ ಮುಖ್ಯವಾದ ಕಾರ್ಯ ಪ್ರಜಾ ಸೃಷ್ಟಿ. ಆ ಸೃಷ್ಟಿ ನಿಂತು ಹೋಗಿತ್ತು ತಂದೆ. ಈಗ ನೀನು ಅವನ ವಕ್ಷಸ್ಥಲವನ್ನ ಚಿನ್ನ ಭಿನ್ನವಾಗಿ ಮಾಡಿರುವ ಕಾರಣದಿಂದಾಗಿ ಜಗನ್ಮಂಗಲಂ, ಇಡೀ ಜಗತ್ತು ಮಂಗಳಮಯವಾಗಿದೆ. ನಿನ್ನ ಆದೇಶವನ್ನು ನಾವು ಪಾಲಿಸ್ತೇವೆ. ಇನ್ನು ಮುಂದೆ ಸತ್ಪ್ರಜೆಗಳು ಜಗತ್ತಿನಲ್ಲಿ ಹುಟ್ಟುವ ಹಾಗೆ ನಾವು ಜವಾಬ್ದಾರಿಯನ್ನು ವಹಿಸಿಕೊಳ್ಳುತ್ತೇವೆ. ಗಂಧರ್ವರೆಲ್ಲ ಹೇಳ್ತಾ ಇದ್ದಾರೆ. ಗಂಧರ್ವರ ಕೆಲಸ ಏನು? ನಾಟಕ ನೃತ್ಯಗಳು ಎಲ್ಲ ಆದ್ರೂ ದೇವಲೋಕದಲ್ಲಿ ಆಗ್ತಾ ಇದೆ ಅಂತಂದ್ರೆ ಭಗವಂತನ ಪದ್ಯಗಳನ್ನ ಹಾಡಿ ಭಗವಂತನ ಗುಣಕೀರ್ತನೆಗಳನ್ನ, ಭಗವಂತನ ಕಾರ್ಯಗಳನ್ನ ನಟನೆ ಮಾಡಿ ಅಲ್ಲಿರುವ ಎಲ್ಲ ಜನರಿಗೂ ರಂಜನೆ ಮಾಡುವಂತಹದ್ದು ಗಂಧರ್ವರ ಕೆಲಸ. ನಾವೆಲ್ಲ ನಟರು ಚಲನಚಿತ್ರಗಳಲ್ಲಿ, ನಾಟಕಗಳಲ್ಲಿ ಅಭಿನಯಿಸಿ ನೋಡುವ ಜನರಿಗೆ ಮುದವನ್ನು ಕೊಡ್ತಾರೋ ಆ ರೀತಿಯಾಗಿ ಒಳ್ಳೆ ಹಾವಭಾವಗಳಿಂದ ನಟನೆಯನ್ನ ಮಾಡಿ ಪ್ರಜೆಗಳಿಗೆ, ದೇವತೆಗಳಿಗೆ ಹಾಡಿನ ಮುಖಾಂತರವಾಗಿ, ತಮ್ಮ ನಟನೆಯ ಮುಖಾಂತರವಾಗಿ ಸಂತೋಷವನ್ನು ಕೊಡುತ್ತಾ ಜೀವನವನ್ನು ಮಾಡ್ತಾ ಇದ್ದವ್ರು ನಾವು. ಆದ್ರೆ ನಮ್ಮೆಲ್ಲರನ್ನು ಅವನ ವಶದಲ್ಲಿ ಇಟ್ಟುಕೊಂಡು ಅವನ ಕುರಿತಾಗಿ ನಾಟಕಗಳನ್ನು ಮಾಡಿಸ್ತಾ ಇದ್ದ. ಅವನು ಮಾಡಿದ ತಪಸ್ಸೆಂತಹದ್ದು, ಜಗತ್ತಿನಲ್ಲಿರುವ ಎಲ್ಲ ಜನರನ್ನು ಹೇಗೆ ಹತೋಟಿಯಲ್ಲಿ ಇಟ್ಕೊಂಡಿದ್ದ ಅದನ್ನ ಹೇಳೋ ಹಾಗೆ ಮಾಡ್ತಾ ಇದ್ದ. ಅವನನ್ನ ಈ ಸ್ಥಿತಿಗೆ ತಂದಿದ್ದಿ ನೀನು. ಅವ್ರು ಹೇಳ್ತಾ ಇದ್ದಾರೆ, ನಮಗೆಲ್ಲರಿಗೂ ಕೂಡ ಒಂದು ಕರೆಗಂಟೆ. ನಾವು ಬಹಳ ಕೆಟ್ಟ ಕೆಲಸ ಮಾಡ್ತೇವೆ, ಯಾರು ನೋಡಿಲ್ಲ, ನಮ್ಮನ್ನ ಯಾರು ಏನು ಮಾಡೋದಿಲ್ಲ ಅಂತ ಅಂದುಕೊಳ್ಬೇಡಿ. ಉತ್ಪಥಸ್ಥ ಕುಶಲಾಯ ಕಲ್ಪತೆ ಕಿಂ. ಯಾರು ಮಾರ್ಗವನ್ನು ಬಿಟ್ಟು ದುರ್ಮಾರ್ಗಿಯಾಗಿ ಜೀವನದಲ್ಲಿ ಬದುಕ್ತಾ ಇದ್ದಾನೋ ಅವನು ಸುಖವಾಗಿ ಬದುಕಬಲ್ಲನೇನು? ಎಂದಿಗೂ ಸುಖವಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ದುರ್ಮಾರ್ಗಿಯಾಗಿ ಬದುಕ್ತಾ ಇದ್ದಂತಹ ಈ ವ್ಯಕ್ತಿ ಸ್ವಲ್ಪ ಕಾಲದವರೆಗೂ ಲೋಕದಲ್ಲಿ ಪ್ರಕಾಶಮಾನವಾಗಿ ಬೆಳಗಿದರು, ತನ್ನ ಆದೇಶದಂತೆ ಜನರನ್ನ ನಡೆಸಿದರು, ಒಂದಲ್ಲ ಒಂದು ದಿವಸ ಅಧೋಗತಿಗೆ ಬಿದ್ದೇ ಬೀಳ್ತಾನೆ. ಆರುವ ದೀಪ ಜೋರಾಗಿ ಉರಿಯುವ ಹಾಗೆ ತನ್ನ ಅವನತಿಯ ಕಾಲ ಬಂದಾಗ ಮಹಾವೈಷ್ಣವ ದ್ವೇಷವನ್ನು ಮಾಡಿದ, ಭಗವದ್ ಭಕ್ತರ ದ್ವೇಷವನ್ನು ಮಾಡಿದ, ಲೋಕದಲ್ಲಿ ಧರ್ಮದಿಂದ ಬದುಕುವಂತಹ ವ್ಯಕ್ತಿಗಳಿಗೆ ಅವಕಾಶವನ್ನೇ ಕೊಡ್ಲಿಲ್ಲ. ಇಂತಹ ವ್ಯಕ್ತಿಗಳು ಸುಖವಾಗಿ ಸಾಯಲಿಕ್ಕೆ, ಸುಖವಾಗಿ ಬದುಕಲಿಕ್ಕೆ ಸಾಧ್ಯ ಏನು? ಎಂದಿಗೂ ಇವರಿಗೆ ಕ್ಷೇಮ ಇಲ್ಲ. ವಯಂ ವಿಭೋತೆ ನಟ ನಾಟ್ಯ ಗಾಯಕಾಹ ಏನಾತ್ಮಸಾದ್ವೀರ್ಯ ಬಲೌಜಸಾ ಕೃತಾಃ ಸ ಏಷ ನೀತೋ ಭವತಾ ದಶಾಮಿಮಾಂ ಕಿಮುತ್ಪತಸ್ಥಃ ಕುಶಲಾಯ ಕಲ್ಪತೆ. ನಾವೆಲ್ಲ ನಟನೆಯನ್ನ ನಾಟ್ಯವನ್ನ ಮಾಡಿಕೊಂಡು ಹಾಡನ್ನು ಚೆನ್ನಾಗಿ ಹೇಳ್ಕೊಂಡು ಬದುಕ್ತಾ ಇದ್ದಂತಹ ಜನರು. ಏನ ಆತ್ಮಸಾದ್ ವೀರ್ಯ ಬಲೌಜಸಾಃ ಕೃತಾಃ, ಈ ವ್ಯಕ್ತಿ ಬಂದು ತನ್ನ ಬಲವೀರ್ಯಗಳಿಂದಾಗಿ ತನ್ನ ಪರಾಕ್ರಮದಿಂದ ನಮ್ಮೆಲ್ಲರನ್ನೂ ಕೂಡ ಅವನ ಹತೋಟಿಯಲ್ಲಿರುವ ಹಾಗೆ ಮಾಡಿದ್ದಾನೆ. ಅಂತಹ ವ್ಯಕ್ತಿಯನ್ನ ಇಂದು ನೀನು ಈ ದೊಡ್ಡ ದುರ್ಗತಿಗೆ ತಂದಿದ್ದಿ. ಕಿಮುತ್ಪತಸ್ಥಃ ಕುಶಲಾಯ ಕಲ್ಪತೆ. ಮಾರ್ಗವನ್ನು ಬಿಟ್ಟು ಅನ್ಯಾಯದ ಮಾರ್ಗದಲ್ಲಿ ಭಗವಂತನನ್ನ ಮರೆತು ಕೆಟ್ಟ ಮಾರ್ಗದಲ್ಲಿ ಧನಾಶೆಯಿಂದ ಜೀವನದ ಭೋಗಕ್ಕೋಸ್ಕರವಾಗಿ ಧರ್ಮ ಮಾರ್ಗದಿಂದ ವಿಮುಖನಾಗಿ ಯಾರು ಬದುಕ್ತಾನೋ ಅವನು ಎಂದಿಗೂ ಕ್ಷೇಮವನ್ನು ಪಡೆಯಲಾರ. ಭಗವಂತನ ಭಕ್ತನಾಗದ ಹೊರತು ಕ್ಷೇಮಕ್ಕೆ ಮತ್ತೊಂದು ದಾರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಚಾರಣರು ಅಂತ ಇದ್ದಾರೆ. ಆ ಚಾರಣರೆಲ್ಲ ಹೇಳ್ತಾ ಇದ್ದಾರೆ, ಹರೇ ತವಾಂಘ್ರಿ ಪಂಕಜಂ ಭವಾಪ ವರ್ಗಮಾಶ್ರಿತಾಃ ಯಯೇಷ ಸಾಧು ಹೃಚ್ಛಯಃ ತ್ವಯಾ ಸುರಃ ಸಮಾಪಿತಃ. ಚಾರಣರು ಅಂತಂದ್ರೆ, ಚರಣ ಅಂತಂದ್ರೆ ಕಾಲುಗಳು ಅಂತ, ಚಾರಣರು ಅಂತಂದ್ರೆ ಭಗವಂತನ ಪಾದಗಳಲ್ಲೇ ಆಸಕ್ತಿಯನ್ನಿಟ್ಟವರು ಅಂತ ಅರ್ಥ. ಚಾರಣ ಅನ್ನೋ ಪದಕ್ಕೆ ಎಷ್ಟು ಚೆನ್ನಾಗಿ ಅರ್ಥ ಇದೆ. ಯಾರು ನಿರಂತರವಾಗಿ ಭಗವಂತನ ಪಾದಗಳಲ್ಲಿ ಆಸಕ್ತರಾಗಿರ್ತಾರೋ ಅವರನ್ನ ಚಾರಣರು ಅಂತ ಕರೀತಾರೆ. ನಾವು ನಿನ್ನ ಪಾದದಲ್ಲಿ ಮನಸ್ಸನ್ನಿಟ್ಟವರು. ಈವನು ಸಜ್ಜನರಿಗೆ ಯಾರು ಕಂಟಕರಾಗಿರ್ತಾರಲ್ಲ, ದೈತ್ಯರು, ಅವನ ಅನುಚರರು, ಮಹಾ ದುಷ್ಟರಾದ ಪ್ರಕೃತಿಯುಳ್ಳವರು, ಅಂಥವ್ರಿಗೆ ಆಶ್ರಯ ಕೊಟ್ಟವನು ಇವನು, ಮಹಾ ದುರ್ಮಾರ್ಗಿ ಇವನು. ಇಂತಹ ವ್ಯಕ್ತಿಯನ್ನು ನೀನು ಮುಗಿಸಿ ನಮಗೆಲ್ಲ ನಿಟ್ಟುಸಿರು ಬಿಡೋ ಹಾಗೆ ಮಾಡಿದ್ದಿ ದೇವ. ಯಕ್ಷರೆಲ್ಲ ಹೇಳ್ತಾ ಇದ್ದಾರೆ. ಯಕ್ಷರ ಕೆಲಸ ಏನು? ಯಕ್ಷರು ದೇವಲೋಕದಲ್ಲಿ ಪರಮಾತ್ಮನನ್ನು ಕರೆದುಕೊಂಡು ತಮ್ಮ ಮನೆಗೆ ಪಾದಪೂಜೆಗೆ ಈಗ ಯತಿಗಳೆಲ್ಲರನ್ನು ಮನೆಗೆ ಕರೆಸ್ತಾರಲ್ಲ, ಹಾಗೆ ಕರೆಸಿದಾಗ ಯಕ್ಷರ ಕೆಲಸ ಏನು ಅಂತಂದ್ರೆ ಪರಮಾತ್ಮ ಕೂತ ಪಲ್ಲಕ್ಕಿಯನ್ನು ಎತ್ಕೊಂಡು ಹೋಗೋದು. ಆ ಕೆಲಸಕ್ಕೋಸ್ಕರ ನಿಯುಕ್ತರಾದವರು ನಾವು. ನಿನ್ನ ಭಾರ ಹೊರೋದು, ನಿನ್ನ ಸೇವೆಯನ್ನು ಮಾಡುವಂತಹದ್ದು, ಈ ಎಲ್ಲವನ್ನು ಕೂಡ ಮಾಡುವಂಥದ್ದು ನಮ್ಮ ಕೆಲಸವಾಗಿತ್ತು. ಈಗ ಈ ದೈತ್ಯನ ಉಪಟಳದಿಂದ ಅವನ ಮೇನೆಯನ್ನು ಹೊತ್ಕೊಂಡು ಹೋಗುವಂತಹ ದುರ್ಗತಿ ಬಂದಿತ್ತು. ಇವನು ಕೂತಂತಹ ಪಲ್ಲಕ್ಕಿಯನ್ನು ಹೊತ್ತುಕೊಂಡು ಹೋಗುವಂತಹ ದುರ್ಗತಿ ಬಂದಿತ್ತು. ಇವನನ್ನ ಕೊಂದು ಹಾಕಿದೆ, ವಾಪಸ್ಸು ನಿನ್ನ ಸೇವೆಗೆ ದೊಡ್ಡ ಸದವಕಾಶವನ್ನು ಮಾಡಿಕೊಟ್ಟಿದ್ದಿ. ವಯಮನುಚರ ಮುಖ್ಯ ಕರ್ಮಭಿಸ್ತೆ ಮನೋಜ್ಞೈಃ ತ ಇಹ ದಿತೀಸುತೇನ ಪ್ರಾಪಿತ ವಾಹಕತ್ವಂ ಅನುಜನ ಪರಿತಾಪಂ ತತ್ಕೃತಂ ಜಾನತಾತೆ ನರಹರ ಉಪನೀತಃ ಪಂಚತಾಂ ಪಂಚವಿಂಶ. ಇವನಿಗೆ ಪಂಚತ್ವವನ್ನ ಯಮನ ಲೋಕಕ್ಕೆ ಕಳಿಸಿ ಒಳ್ಳೆ ಕೆಲಸ ಮಾಡಿದೆ. ಈ ಅಯೋಗ್ಯನ ಭಾರವನ್ನು ಹೊತ್ತುಕೊಂಡು ನಮಗೆ ಸಾಕಾಗಿತ್ತು, ಇನ್ನು ಮುಂದೆ ನಿನ್ನ ಪಲ್ಲಕ್ಕಿಯನ್ನು ಹೊತ್ತುಕೊಳ್ಳುತ್ತೇವೆ ಅಂತ ಹೇಳ್ತಾ ಇದ್ದಾರೆ. ಕಿಂಪುರುಷರೆಲ್ಲ ಹೇಳ್ತಾ ಇದ್ದಾರೆ, ನಾವು ಕಿಂ ಪುರುಷರು. ಎಷ್ಟ್ ಚೆನ್ನಾಗಿ ಹೇಳ್ತಾರೆ, ಕಿಂ ಪುರುಷಾಹ, ನಾವು ಪುರುಷರೇನು, ನೀನ್ ಇರೋದಕ್ಕಪ್ಪ ನಾವು ಕಿಂ ಪುರುಷರು. ಕಿಂ ಪುರುಷರು ಅಂದ್ರೆ ಅಲ್ಪರಾದ ಜೀವರು ಅಂತ ಅರ್ಥ. ಪರಮಾತ್ಮ ನೀನು ಮಹಾಪುರುಷ, ನಾವು ಕಿಂ ಪುರುಷರು, ನೀನು ಮಹಾಪುರುಷ. ಕಿಂ ಪುರುಷ ಅಂತಂದ್ ಹೇಳಿದ್ರೆ ಅತ್ಯಲ್ಪರಾದ ಮನುಷ್ಯರು ನಾವೆಲ್ಲ. ನೀನು ಮಹಾಪುರುಷ, ನಿನಗೆ ಸಮಾನನಾದಂತಹ ಮತ್ತೊಬ್ಬನಿಲ್ಲ ಹೇಳ್ತಾರೆ. ನತ್ವತ್ ಸಮಃ ಅಸ್ತಿ ಅಭ್ಯಧಿಕ ಕುತೋನ್ಯಃ. ನಿನಗೆ ಸಮನಾದವರೂ ಇಲ್ಲ, ಅಧಿಕರಾದವರೂ ಇಲ್ಲ. ಕ್ವಚಿದದ್ಯ ತನೋಪಿ ನ ಪೂರ್ಣ ಸದಾ ಗಣಿತೇಡ್ಯ ಗುಣಾನುಭವೈಕತನೋಃ.
ಹಿಂದೆನೂ ಮುಂದೆನೂ ಎಂದೆಂದಿಗೂ ಕೂಡ ನಿನಗೆ ಸಮನಾದವರು ಮಿಗಿಲಾದವರು ಎಂದೆಂದಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಅದ್ಭುತವಾದ ಪರಾಕ್ರಮವುಳ್ಳಂತಹ ಪರಮಾತ್ಮನೇ, ನೀನು ಮಹಾಪುರುಷ. ನಾವೆಲ್ಲ ಅಲ್ಪರಾದ ಪುರುಷರು, ಆದ್ರೆ ಈ ಹಿರಣ್ಯಕಶಿಪು ಇದ್ದಾನಲ್ಲ, ಇವನು ಕುಪುರುಷ, ಕೆಟ್ಟ ಪುರುಷ. ನಾವು ಕೆಟ್ಟವರಲ್ಲ, ಅಲ್ಪರಾದವರಾಗಿರಬಹುದು, ಆದ್ರೆ ನೀನು ಭಕ್ತರಾಗಿದ್ವಿ, ಅದರಿಂದ ಅಲ್ಪರಾದ ಪುರುಷರು. ನೀನು ನಮ್ಮೆಲ್ಲರಿಗೂ ಉತ್ತಮನಾದಂತಹ ಪುರುಷೋತ್ತಮ ನೀನು. ಆದ್ರೆ ಇವನಿದ್ದಾನಲ್ಲ ಮಹಾ ದುಷ್ಟ ಕುಪುರುಷ, ಸಾಧುಗಳಿಂದ ತಿರಸ್ಕಾರಕ್ಕೊಳಗಾದವನು, ಅವನಿಗೆ ಸರಿಯಾದ ಶಿಕ್ಷೆಯನ್ನು ಕಲಿಸಿಕೊಟ್ಟಿದ್ದಿ. ವಯಂ ಕಿಂ ಪುರುಷಾಸ್ತ್ವಂತು ಮಹಾಪುರುಷ ಈಶ್ವರಃ ಅಯಂ ಕುಪುರುಷೋ ನಷ್ಟಃ ಧಿಕೃತಃ ಸಾಧುಭಿರ್ಯತಃ. ಸಜ್ಜನರೆಲ್ಲ ಇವನನ್ನ ಹೀಯಾಳಿಸ್ತಾ ಇದ್ರು. ಥೋ, ಎಂತಹ ಜೀವನ ಇವನದ್ದು, ಇಷ್ಟು ದೊಡ್ಡ ತಪಸ್ಸನ್ನು ಮಾಡಿದ್ದಾನೆ, ಸ್ವಾರ್ಥಕ್ಕೋಸ್ಕರ ಬದುಕ್ತಾ ಇದ್ದಾನೆ, ಪರಾರ್ಥ ಅನ್ನುವಂಥದ್ದು ಇವನ ಜೀವನದಲ್ಲಿ ಎಳ್ಳಷ್ಟು ಇಲ್ಲ ಅಂತ ಎಲ್ಲ ಜನರು ಕೂಡ ಇವನನ್ನ ಧಿಕ್ಕಾರ ಮಾಡ್ತಾ ಇದ್ರು. ಅಂತಹ ಈ ವ್ಯಕ್ತಿಯನ್ನ, ದುರ್ವ್ಯಸನಗಳಿಗೆ ಬಿದ್ದಂತಹ ಈ ವ್ಯಕ್ತಿಯನ್ನ ಸಜ್ಜನರಾದವರು ಎಲ್ಲರೂ ಕೂಡ ಶಾಪ ಕೊಡ್ತಾ ಇದ್ರು. ಹಾಳಾಗ್ ಹೋಗ್ಲಿ ಇವನು, ಹಾಳಾಗ್ ಹೋಗ್ಲಿ, ನಾಶವಾಗ್ ಹೋಗ್ಲಿ ಅಂತ ಮನೆಯಲ್ಲಿದ್ದ ಪ್ರತಿಯೊಬ್ಬರು ಕೂಡ ಅವನ ಹೆಸರನ್ನು ಹೇಳಿ ಬೈಕೊಳ್ತಾ ಇದ್ರು. ಅಂತಹ ಈ ವ್ಯಕ್ತಿಯನ್ನ ನಿನ್ನ ಕೈಯಿಂದ ಸಂಹರಿಸಿ ಈ ಇಡೀ ಲೋಕಕ್ಕೆ ಉಪಕಾರ ಮಾಡಿದ್ದಿ ಅಂತ ಹೇಳ್ತಾ ಇದ್ದಾರೆ. ಬೇತಾಳರೆಲ್ಲ ಹೇಳ್ತಾ ಇದ್ದಾರೆ. ಬೇತಾಳರು ಏನ್ ಮಾಡ್ತಾರೆ ಅಂತಂದ್ರೆ, ಈ ಯಜ್ಞ ಯಾಗಾದಿಗಳು ಎಲ್ಲಾದ್ರೂ ಒಂದ್ ದೊಡ್ಡ ದೊಡ್ಡ ಸಭೆಗಳಲ್ಲಿ ಆಗ್ಬೇಕು ಅಂತಂದ್ರೆ ಆ ಸಭೆಗಳಿಗೆ ಹೋಗಿ ಭಗವಂತನ ಕೀರ್ತಿಗಳನ್ನ, ಭಗವಂತನ ಚರಿತ್ರೆಗಳನ್ನ ಕೊಂಡಾಡುವ ಕೆಲಸ ಈ ವೇತಾಳಗಳದ್ದು. ಈಗ ಯಜ್ಞ ಯಾಗಾದಿಗಳು ಯಾವುದು ನಡೀತಾ ಇದ್ದಿದ್ದಿಲ್ಲ. ಇವನು ಅದಕ್ಕೆಲ್ಲ ನಿಷೇಧಾಜ್ಞೆಯನ್ನು ಹೇರಿಬಿಟ್ಟಿದ್ದ. ಅವನ ದೇಶದಲ್ಲಿ ಯಾರೂ ಯಜ್ಞ ಯಾಗಾದಿಗಳನ್ನು ಮಾಡುವಂತಿಲ್ಲ, ಯಾರೂ ದೇವರ ಕೀರ್ತನೆಗಳನ್ನು ಮಾಡುವ ಹಾಗಿಲ್ಲ, ಗುರುವಾರ ರಾಯರ ಮಠಕ್ಕೆ ಹೋಗಿ ರಾಯರ ಪ್ರದಕ್ಷಿಣೆ ಹಾಕುವ ಹಾಗಿಲ್ಲ, ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕ್ಲಿಕ್ಕಿಲ್ಲ ಅಂತ ಪ್ರತಿಯೊಂದನ್ನು ನಿರಾಕರಣೆ ಮಾಡಿ. ಕೆಲವೊಂದಿಷ್ಟು ರೋಗಗಳೆಲ್ಲ ಇರುತ್ತಲ್ಲ, ರೋಗ ಇತ್ತು ಅಂತಂದ್ರೆ ಯಾವಾಗ್ಲೂ ಹಿಂಸೆ. ರೋಗ ಅನ್ನೋದಕ್ಕಿಂತ ಕಾಲಲ್ಲಿ ಚಿಕ್ಕ ಮುಳ್ಳು ಒಳಗಡೆಯಲ್ಲೇ ಉಳಿದುಕೊಂಡು ಬಿಡ್ತು ಅಂತಂದ್ರೆ ಪ್ರತಿ ಹೆಜ್ಜೆ ಇಟ್ಟಾಗ್ಲೂ ಕೂಡ ಒಂದ್ ತರದ ಹಿಂಸೆ. ಹಾಗೆ ಈ ವ್ಯಕ್ತಿಯು ಕೂಡ ಮಹಾ ದುರ್ವ್ಯಸನಿ, ಇನ್ನೊಬ್ಬರಿಗೆ ಹಿಂಸೆಯನ್ನು ಕೊಡೋದೇ ಇವನ ಸ್ವಭಾವ. ಅವನನ್ನು ಬಿಟ್ಟು ಬೇರೆ ಯಾರ ಚರಿತ್ರೆಗಳನ್ನು ಹೊಗಳಬಾರ್ದು, ಬೇರೆ ಯಾರನ್ನು ಕೊಂಡಾಡಬಾರದು, ಅವರ ಚರಿತ್ರೆಗಳನ್ನು ಹಾಡಬಾರದು. ಈ ದುಷ್ಟನಿಂದ ನಮ್ಮ ಬಾಯಿಗಳೆಲ್ಲ ಮುಚ್ಚಿ ಹೋಗಿತ್ತು, ಬಾಯಿ ಬಿದ್ದವರಾಗಿ ಹೋಗ್ಬಿಟ್ಟಿದ್ವಿ ನಾವೆಲ್ಲ. ಇದ್ರೂ ಬಾಯಿ ಇಲ್ಲದೆ ಇರೋ ತರ ಆಗ್ ಹೋಗ್ಬಿಟ್ಟಿತ್ತು. ನಿನ್ನ ಅನುಗ್ರಹದಿಂದ ಇವನು ಹತನಾಗಿ ಹೋಗಿದ್ದಾನೆ, ನಮಗಿನ್ ದೊಡ್ಡ ಚಿಂತೆ ತಪ್ತಪ್ಪ.
ಸಭಾಸು ಸತ್ರೇಷು ತವಾಮಲಂ ಯಶೋ ಗೀತ್ವಾ ಸಪರ್ಯಾಂ ಮಹತೀಂ ಲಭಾಮಹೇ ಯಸ್ತಾನ್ವ್ಯನೈಷೀದ್ಭೃಶಮೇಷ ದುರ್ಜನೋ ದಿಷ್ಟ್ಯಾ ಹತಸ್ತೆ ಭಗವಾನ್ ಯಥಾಮಯಃ. ದೊಡ್ಡ ರೋಗದ ಹಾಗೆ ಇವನು ನಮ್ಮನ್ನು ಕಾಡಿಸ್ತಾ ಇದ್ದ. ನಿನ್ನ ಅನುಗ್ರಹದ ಬಲದಿಂದಾಗಿ ಮಹಾದುಷ್ಟ ಮರಣವನ್ನು ಹೊಂದಿದ್ದಾನೆ. ನಾವಿನ್ನು ಮೇಲೆ ನಿರಾತಂಕವಾಗಿ ಬದುಕಿ ನಿನ್ನ ಸ್ತೋತ್ರಗಳನ್ನು ಹೇಳಬಹುದು. ಕಿನ್ನರರೆಲ್ಲ ಹೇಳ್ತಾ ಇದ್ದಾರೆ. ವಯಮೀಶ ಕಿನ್ನರ ಗಣಾಸ್ತವಾನುಗಾದಿತಿ ಜೇನ ವಿಷ್ಟಿತಮನಾನುಕಾರಿತ ವಿಷ್ಟಿಮಮುನಾನುಕಾರಿತಾಃ ಭವತಾ ಹರೇ ಸವೃಜಿನೋಪಸಾದಿತೋ ನರಸಿಂಹನಾಥ ವಿಭವಾಯನೋ ಭವ. ಕಿನ್ನರರೆಲ್ಲ ಹೇಳ್ತಾ ಇದ್ದಾರೆ, ನಾವೆಲ್ಲ ನಿನ್ನ ಸೇವಕರಪ್ಪ, ನಿನ್ನ ಸೇವೆಯನ್ನು ಮಾಡಿದರೆ ಜೀವನದಲ್ಲಿ ಏನಾದ್ರೂ ಒಂದು ತರದ ಲಾಭ ಸಿಗತ್ತೆ, ಮಹಾತ್ಮರ ಸಂಪರ್ಕ ಉಂಟಾಗತ್ತೆ, ಅದರಿಂದ ಅಂತಃಕರಣವೆಲ್ಲ ಶುದ್ಧವಾಗತ್ತೆ, ಜೀವನದಲ್ಲಿ ಉನ್ನತಿಯನ್ನು ಪಡಬಹುದು. ಆದರೆ ಈ ದುಷ್ಟ ಇದ್ದಾನಲ್ಲ ಹಿರಣ್ಯಕಶಿಪು, ಯಥೇಷ್ಟವಾಗಿ ನಮ್ ಕಡೆಯಿಂದ ಕೆಲಸ ಮಾಡಿಸ್ಕೊಳ್ತಾ ಇದ್ದ, ಆದ್ರೆ ಬಿಟ್ಟಿ ಕೆಲಸ ಮಾಡಿಸ್ಕೊಳ್ತಾ ಇದ್ದ, ಸಂಬಳವನ್ನೇ ಕೊಡ್ತಾ ಇರ್ಲಿಲ್ಲ. ಬೆಳಗಿನಿಂದ ರಾತ್ರಿಯವರೆಗೂ ಅವನ ಚಾಕರಿಯನ್ನು ಮಾಡ್ಬೇಕು, ಜೀತದಾಳುಗಳಂತೆ ಅವನ ಕೆಲಸವನ್ನು ಮಾಡ್ಬೇಕು. ಆದ್ರೆ ಒಂದೇ ಒಂದು ಪುಡಿಗಾಸನ್ನು ನಮಗ್ ಕೊಡ್ತಾ ಇರ್ಲಿ. ಕಿನ್ನರ ಗಣದವ್ರು ನಾವು, ನಿನ್ನ ಸೇವಕರು, ನಿನ್ನ ಕೆಲಸವನ್ನು ಮಾಡ್ಬೇಕಾದಂತಹ ವ್ಯಕ್ತಿಗಳು. ನೀನು ನಮಗೆ ದೊಡ್ಡ ಜ್ಞಾನವೆಂಬ ಸಂಪತ್ತನ್ನ, ಭಕ್ತಿ ಎಂಬ ಸಂಪತ್ತನ್ನ ಕೊಡ್ತಾ ಇದ್ದವನು. ಅಷ್ಟು ದೊಡ್ಡ ಸಂಬಳವನ್ನು ಕೊಟ್ಟು ನಮ್ಮನ್ನ ನಿಮ್ಮ ಬಳಿಯಲ್ಲಿ ಸೇವಕರನ್ನಾಗಿ ಇಟ್ಟುಕೊಂಡಿದ್ರೆ, ಈ ಹಿರಣ್ಯಕಶಿಪು ತನ್ನ ಬಲದಿಂದಾಗಿ ನಮ್ಮನ್ನ ಹತೋಟಿಗೆ ತಂದುಕೊಂಡು ಕೆಲಸ ಮಾಡಿಸ್ಕೊಳ್ತಾ ಇದ್ದ, ಬಿಟ್ಟಿಯಾಗಿ ಒಂದು ಬಿಡಿಗಾಸನ್ನು ಕೊಡ್ತಾ ಇರ್ಲಿಲ್ಲ. ವಯಮೀಶ ಕಿನ್ನರ ಗಣಾಸ್ತವಾನುಗಾಹ, ನಾವೆಲ್ಲ ನಿನ್ನ ಸೇವಕರಾಗಿದ್ವು. ಆದ್ರೆ ದಿತಿಜೇನ ವಿಷ್ಟಿಂ ಅಮುನಾನು ಕಾರಿತಾಹ, ಇವನಿಂದ ನಾವು ವಿಷ್ಟಿ, ವಿಷ್ಟಿ ಅಂದ್ರೆ ಬಿಟ್ಟಿ ಕೆಲಸ ಮಾಡೋರು, ಜೀತದಾಳುಗಳು ಅಂತ, ಜೀತದಾಳುಗಳ ಹಾಗೆ ಇವನ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ಈ ಯಾರಾದ್ರೂ ದೊಡ್ಡ ಕೆಲಸದಲ್ಲಿರುವಂತಹ ವ್ಯಕ್ತಿಗಳನ್ನ ಯಾರೋ ಒಬ್ಬರು ದುರಾಕ್ರಮಣ ಮಾಡುವಂತಹ ಸರ್ವಾಧಿಕಾರಿಯಾದ ವ್ಯಕ್ತಿ ಬಂದು ಅವ್ರ ಕಡೆಯಿಂದ ಹಗಲು ರಾತ್ರಿ ತನ್ನ ಬೂಟ್ ಪಾಲಿಶ್ ಮಾಡುವಂತಹ ಕೆಲಸವನ್ನು ಮಾಡಿಸಿಕೊಂಡು ಅವನ ಮನೆಯ ಸ್ವಚ್ಛವನ್ನು ಮಾಡುವಂತಹ ಕೆಲಸಗಳನ್ನ ಇದನ್ನೆಲ್ಲ ಮಾಡಿಸಿಕೊಂಡು ಬಿಟ್ಟಿಯಾಗಿ ಒಂದು ಕಡೆಯಲ್ಲಿ ನಾಯಿಯ ಹಾಗೆ ನಮ್ಮನ್ನ ಬಿಸಾಡಿ ಬಿಟ್ಟ ಅಂದ್ರೆ ಹೇಗಾಗ್ತೇವೆ, ಬದುಕಲಿಕ್ಕೆ ಸಾಧ್ಯವೋ? ಇಂತಹ ಪರಿಸ್ಥಿತಿಯನ್ನ ನಮಗೆ ಈ ಹಿರಣ್ಯಕಶಿಪು ತಂದೊಡ್ಡಿದ್ದ. ಅಂತಹ ಮಹಾದುಷ್ಟನನ್ನ ಭವತಾ ಹರೇ ಸವೃಚಿನೋಪಸಾದಿತೋ ನರಸಿಂಹನಾಥ ವಿಭವಾಯನೋ ಭವ. ಅಂಥ ಮಹಾ ದುಷ್ಟನನ್ನ ಸಂಹಾರ ಮಾಡಿ ನಮ್ಮ ವೈಭವಕ್ಕೆ ಕಾರಣನಾಗಿದ್ದಿ ಪರಮಾತ್ಮ. ನಮ್ಮ ವೈಭವ ಏನು? ನಿನ್ನ ದಾಸ್ಯವನ್ನ ಪಡಿತೇವೆ ವಾಪಸ್, ನಿನ್ನ ಸೇವಕರಾಗ್ತೇವೆ. ಇದಕ್ಕಿಂತ ಮತ್ತೊಂದು ವೈಭವ ಬೇಕೇನೋ ದೇವ? ಇಂಥ ದೊಡ್ಡ ವೈಭವವನ್ನು ನಮಗೆ ಕೊಟ್ಟಿದ್ದಿ ಅಂತ ಹೇಳಿ ಈ ತರದ ಮಂಗಳಗಳನ್ನು ಮಾಡ್ತಾ ಇರು. ಯಾರ್ಯಾರು ದುಷ್ಟರು ಈ ಲೋಕದಲ್ಲಿ ಅವತಾರ ಮಾಡ್ತಾ ಇರ್ತಾರೋ ಆ ದುಷ್ಟರೆಲ್ಲರನ್ನ ಸಂಹಾರ ಮಾಡಿ ಲೋಕದಲ್ಲಿರುವಂತಹ ಜನರಿಗೆ ಶಾಂತಿ ನೆಮ್ಮದಿಗಳು ಮನಸ್ಸಿನಲ್ಲಿ ದೃಢವಾಗಿ ಬೇರೂರುವ ಹಾಗೆ ಮಾಡು ಅಂತ ಕೇಳ್ತಾ ಇದ್ದಾರೆ. ವಿಷ್ಣು ಪಾರ್ಷದಾಹ, ಪರಮಾತ್ಮನ ಸೇವಕರು ಸಹಚರರು ಅವರೆಲ್ಲ ಹೇಳ್ತಾ ಇದ್ದಾರೆ, ಸರ್ವಲಕ್ಷಕ ಸರ್ವಲೋಕಗಳಿಗೂ ಸುಖವನ್ನು ಕೊಡುವಂತಹ ಪರಮಾತ್ಮ ನೀನು ಇವತ್ತು ನಿನ್ನ ನರಸಿಂಹ ರೂಪವನ್ನು ನೋಡ್ತಾ ಇದ್ದೇವೆ ದೇವ. ವಸ್ತುತಸ್ತು ಇವರಿಗೆಲ್ಲ ಗೊತ್ತಿತ್ತು, ಇವತ್ ನೀನ್ ಈ ಹಿರಣ್ಯಕಶಿಪುವನ್ನು ಕೊಂದಿದ್ದೆ ಅಲ್ಲ, ನೀನು ಹಿರಣ್ಯಕಶಿಪುವನ್ನು ಕೊಂದು ಏನೋ ದೊಡ್ಡ ಶಿಕ್ಷೆಯನ್ನು ಕೊಟ್ಟಿದ್ದೆ ಅಲ್ಲ, ಅವನಿಗೆ ಅನುಗ್ರಹ ಮಾಡಿದ್ದೆ ಅಂತ ನಮಗನ್ನಿಸತ್ತೆ. ಯಾಕೆ ಗೊತ್ತೋ? ನಾವೆಲ್ಲ ಹೇಗೆ ನಿನ್ನ ಸೇವಕರೋ ಹಾಗೆ ಹಿರಣ್ಯಕಶಿಪು ಕೂಡ ಜಯ ವಿಜಯರಲ್ಲಿ ಒಬ್ಬ ಅವನು ಜಯ. ಆ ಜಯನನ್ನ ಸಂಹಾರ ಮಾಡಿ ಅವನಿಗೆ ವಿಶೇಷ ಅನುಗ್ರಹವನ್ನು ಮಾಡಿದ್ದಿ. ಮುನಿಗಳ ಶಾಪದಿಂದಾಗಿ ಬಹಳ ದುಃಖವನ್ನು ಅನುಭವಿಸ್ತಾ ಇದ್ದ. ದುಃಖಕ್ಕೀಡಾದಂತಹ ಆ ಅಸುರನನ್ನ, ಅಸುರನ ವೇಷದಲ್ಲಿದ್ದಂತಹ ಅಸುರರ ಜನ್ಮವನ್ನು ಪಡೆದಂತಹ ಆ ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿ ದೊಡ್ಡ ಅನುಗ್ರಹವನ್ನು ಮಾಡಿದ್ದಿ ದೇವ. ಅದ್ಯ ಏತದ್ ಹರಿನಂ ಹರಿನರರೂಪಂ ಅದ್ಭುತಂ ತೇ ದೃಷ್ಟಂ ನ ಶರಣದ ಸರ್ವಲೋಕ ಶರ್ಮ. ಇವತ್ತು ಏತದ್ ಹರಿನರ ರೂಪಂ ಅದ್ಭುತಂ ತೇ, ಹರಿ ಮತ್ತು ನರ, ಹರಿ ಅನ್ನೋದಕ್ಕೆ ಸಂಸ್ಕೃತದಲ್ಲಿ ಸಿಂಹ ಅಂತ ಹೆಸರಿದೆ. ಸಿಂಹ ಮತ್ತು ಮನುಷ್ಯನ ರೂಪವನ್ನ ತಾಳಿಕೊಂಡು ಬಂದಂತಹ ನರಸಿಂಹದೇವರೇ, ಇವತ್ತು ನಿನ್ನ ಈ ನರಹರಿ ರೂಪವನ್ನು ನಾವು ಕಾಣ್ತಾ ಇದ್ದೇವೆ. ಈ ಹಿರಣ್ಯಕಶಿಪು ಬೇರೆ ಯಾರೂ ಅಲ್ಲ, ನಮ್ಮ ಮನೆ ವಿಷ್ಣು ಪಾರ್ಷದನೇ ಅವನು, ನಿನ್ನ ಸೇವಕನೇ. ಸೋಯಂತೆ ವಿಧಿಕರ ಈಶ ವಿಪ್ರ ಶಾಪ ತಸ್ಯೇದಂ ನಿಧನಂ ಅನುಗ್ರಹಾಯ ವಿದ್ಮಃ. ಅವನು ನಿಧನವನ್ನು ತಂದು ಕೊಟ್ಟಿದ್ದೀಯಲ್ಲ, ದೊಡ್ಡ ಅನರ್ಥವನ್ನು ಮಾಡಿದೆ ಅವನಿಗೆ ಅಂತ ಅನ್ಕೊಳ್ಳೋ, ದೊಡ್ಡ ಅನುಗ್ರಹ ಮಾಡಿದ್ದೆ, ಶಿಕ್ಷೆಯನ್ನು ಕೊಟ್ಟಿದ್ದಲ್ಲ ಅವನಿಗೆ. ತಸ್ಯ ಇದಂ ನಿಧನಂ ಅನುಗ್ರಹಾಯ ವಿದ್ಮಃ. ಕೆಲವೊಮ್ಮೆ ಜೀವನದಲ್ಲಿ ಬಹಳ ನರಳಿ ರೋಗಗಳಿಂದ ಬಹಳ ವ್ಯಥೆಗೊಳ್ಳುವ ಜನರು ದುಃಖದಲ್ಲಿ ಈಡಾಗಿರುವಂತಹ, ಎಂದಿಗೂ ಎಚ್ಚರ ಬರದೇ ಇರುವಂತಹ ಗಾಢವಾದ ಕೋಮಾ ಸ್ಟೇಜ್ ಅಲ್ಲೆಲ್ಲ ಇರೋ ಜೀವರನ್ನು ನೋಡಿ ಅವ್ರು ಮೃತರಾದರು ಅಂತಂದ್ ಹೇಳಿದ್ರೆ ದೇವ್ರ ಅಂತೂ ಇಂತೂ ಕಂಡ್ಬಿಟ್ನಪ್ಪ, ಇವನಿಗೆ ಮುಕ್ತಿಯನ್ನು ಕೊಟ್ಟ. ಎಷ್ಟು ನರಳ್ತಾ ಇದ್ದ ಈ ವ್ಯಕ್ತಿ, ಈ ಮಗು ಎಷ್ಟು ನರಳುತ್ತಾ ಇತ್ತು, ಈ ವ್ಯಕ್ತಿಗಳು ಎಷ್ಟು ನರಳುತ್ತಾ ಇತ್ತು, ಅಂತೂ ಇಂತೂ ಇವರನ್ನು ಸ್ವೀಕಾರ ಮಾಡಿ ಪರಮಾತ್ಮ ಇವರನ್ನ ಅನುಗ್ರಹ ಮಾಡ್ದ, ಇವರಿಗೆ ಅನುಗ್ರಹ ಮಾಡ್ದ ಅಂತ ಹೇಳ್ತೇವಲ್ಲ, ಆ ರೀತಿಯಾಗಿ ವಿಷ್ಣು ಪಾರ್ಷದರೇ ಆದಂತಹ ಜಯ ವಿಜಯರಿಗೆ, ಹಿರಣ್ಯಾಕ್ಷ ಹಿರಣ್ಯ ರೂಪದಿಂದ ಅವತಾರ ಮಾಡಿದವರಿಗೆ ಪರಮಾತ್ಮ ವರಾಹ ಮತ್ತು ನರಸಿಂಹ ರೂಪಗಳನ್ನ ತಾಳಿ ಅವರನ್ನ ಕೊಂದು ದೊಡ್ಡ ಅನುಗ್ರಹವನ್ನ ಮಾಡಿದ್ದಿ ಅಂತ ನಾವು ತಿಳಿತಾ ಇದ್ದೇವೆ ಅಂತ ಎಲ್ಲರೂ ಕೂಡ ಪರಮಾತ್ಮನನ್ನ ಒಂದೊಂದಾಗಿ ಸ್ತೋತ್ರ ಮಾಡ್ತಾ ಇದ್ದಾರೆ. ಇಷ್ಟಕ್ಕೆ 8ನೇ ಅಧ್ಯಾಯ ಇಷ್ಟಕ್ಕೆ ಸಮಾಪ್ತಿ ಆಗತ್ತೆ. ಆದರೂ ಪರಮಾತ್ಮ ಬಹಳ ಸಿಟ್ಟಿನಲ್ಲಿದ್ದ, ಮುಖದಲ್ಲಿ ಇನ್ನೂ ನಗು ಬಂದಿಲ್ಲ. ಆವಾಗ ಪ್ರಹ್ಲಾದನನ್ನ ಕಳಿಸ್ತಾರೆ. ಎಂತಹ ಅದ್ಭುತವಾದ ಸ್ತೋತ್ರಗಳನ್ನ ಪ್ರಹ್ಲಾದ ಮಾಡ್ತಾನೆ. ಅದ್ಭುತವಾದಂತಹ ಭಗವಂತನ ಸ್ತೋತ್ರಗಳು ಪ್ರಹ್ಲಾದ ನರಸಿಂಹದೇವನನ್ನು ಕುರಿತು ಮಾಡುವಂತಹದ್ದನ್ನ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಪಾಠವನ್ನ ಇಷ್ಟಕ್ಕೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಎಲ್ಲರಿಗೂ ನಮಸ್ಕಾರ. ಹರಯೇ ನಮಃ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.